ಅಥವಾ ದೈಹಿಕ ಶಿಕ್ಷಕರು ಅವ್ರ ಕುಟುಂಬ ಮನೆಯಲ್ಲಿ ಆಕಸ್ಮಿಕವಾಗಿ ಅನಿಲ ಸೋರಿಕೆಯಿಂದ ಅವರು ಸುಟ್ಟ ಗಾಯಗಳಿಂದ ಇಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅದು ಗ್ಯಾಸ್ ಲೀಕ್ ಆಗ್ತಿರೋದು ಅವ್ರ ಗಮನಕ್ಕೂ ಬಂದಿಲ್ಲ, ಅದು ಸ್ಮೆಲ್ಲು ಬಂದಿಲ್ಲ ಅಂತ ಹೇಳ್ತಾರೆ ಅವರು. ಅವರು ಕತ್ಲಿರೋದ್ರಿಂದ ಎದ್ದುಬಿಟ್ಟು ಮೊಬೈಲ್ ಟಾರ್ಚ್ ಆನ್ ಮಾಡಿದ್ದಾರೆ, ಅದರಿಂದ ಅದು ಫೈರ್ ತೊಗೊಂಡಿದ್ದಾರೆ. ಸೊ ಅವ್ರ ಧರ್ಮಪತ್ನಿ ಸಿಲಿಂಡರ್ ಸಮೀಪ ಇರೋದ್ರಿಂದ ಅವಳಿಗೆ ಸ್ವಲ್ಪ ಹೆಚ್ಚು ಗಾಯ ಆಗಿದ್ದಾವು. ಅದನ್ನು ಬಿಡಿಸ್ಲಿಕ್ಕೆ ಹೋಗಿರ್ತಕ್ಕಂಥ ಅವ್ರ ಹಸ್ಬೆಂಡು ಮತ್ತು ಅವರಿಬ್ಬರು ಸಣ್ಣ ಮಕ್ಕಳು, ಅವ್ರಿಗೂ ಸಣ್ಣ ಪುಟ್ಟದ ಗಾಯಗಳಾಗಿದ್ದಾವು. ಅವಳು ಗಂಗಮ್ಮ ಅನ್ನೋದು ಅವ್ರ ಹೆಂಡತಿ, ಅವಳಿಗೆ ಅರೌಂಡ್ ಮೋರ್ ದೆನ್ 50%, 50%ಕ್ಕಿಂತ ಜಾಸ್ತಿ ಬರ್ನ್ಸ್ ಇದ್ದಾವೆ. ಅವೆಲ್ಲ ಡೀಪ್ ಬರ್ನ್ಸ್ ಇರ್ತಾವೆ. ಮಕ್ಕಳು 8 to 9% ಇದ್ದಾವೆ ಇಬ್ಬರಿಗೂ. Then ಅವ್ರ ಹಸ್ಬೆಂಡ್ ದೈಹಿಕ ಶಿಕ್ಷಕರು, ಅವ್ರಿಗೆ ಅರೌಂಡ್ 15%, 15% ಸುಟ್ಟ ಗಾಯಗಳಿದಾವೆ. 15, 8, 9 ಹೆಚ್ಚಾನೆಚ್ಚು ಯಾವುದೇ ತೊಂದರೆಗಳಿಂದ ಗುಣಮುಖರಾಗ್ತಾರೆ. ಸ್ವಲ್ಪ 50% ಅಂಡ್ ಅಬೋ ಇರೋರು ಯಾವತ್ತೂ ಸ್ವಲ್ಪ ಡೀಪ್ ಬರ್ನ್ಸ್ ಇರ್ತದೆ. ಡೀಪ್ ಬರ್ನ್ಸ್ ಇರೋದ್ರಿಂದ ಅವರು ಸ್ವಲ್ಪ ಕ್ಲೋಸ್ ಅಬ್ಸರ್ವೇಷನಲ್ಲಿಟ್ಟು ತೀವ್ರ ನಿಗಾ ಘಟಕದಲ್ಲಿಟ್ಟು ಹೆಚ್ಚಿನ ಕಾಳಜಿ ಮಾಡಬೇಕಾಗ್ತದೆ.
ಅಂದ್ರೆ ಮನೆಯಲ್ಲಿ ಇರಲಿಲ್ಲ ಅಂತ ಸರ್, ನಿನ್ನೆ ಬೆಳಗ್ಗೆಯಿಂದ ಏನು ಇರಲಿಲ್ಲ ಸರ್ ಮನೇಲಿ?
ಯಾರು
ಇವರು ಮನೆಯಲ್ಲಿ ಇರಲಿಲ್ಲ ಸರ್.
ಮನೇಲಿ ಇರಲಿಲ್ಲ ಅಂದರೆ ಸಾಯಂಕಾಲ ಲೇಟಾಗಿ ಮನೆಗೆ ಬಂದಾರೆ. ಮನೆಗೆ ಬಂದು ಮಲ್ಕೊಂಡಿದ್ದಾರೆ, ಮಲ್ಕೊಂಡ ಮೇಲೆ ಕತ್ಲಾಗಿದೆ.
ಹಾಂ,
ಅವಾಗ ಸ್ವಲ್ಪ ಏನೋ ಎದ್ದಿದ್ದಾರೆ ಅವರು. ಎದ್ದು ಆಮೇಲೆ ಅದು ಮೊಬೈಲ್ ಆನ್ ಮಾಡ್ಯಾರ. ಅವ್ರಿಗೆ ಗ್ಯಾಸ್ ಸ್ಮೆಲ್ ಬಂದಿತ್ತಂತ ಆನ್ ಮಾಡಿಲ್ಲ, ಮೊಬೈಲ್ ಆನ್ ಮಾಡಿದ್ದಾರೆ.
mobile.
That is mobile torch on ಮಾಡಿದ್ದಾರೆ. ಆನ್ ಮಾಡಿದ ತಕ್ಷಣ ಸಡನ್ನಾಗಿ ಫೈರ್ ತೊಗೊಂಡಿದೆ. ಸೋಲಿ ಲೀಕ್ ಆಗ್ತಿರ್ಬೋದು, ಅವ್ರು ಸ್ಮೆಲ್ಲು ಬಂದಿಲ್ಲ ಅಂತ ಹೇಳ್ತಾರೆ ಅವರು. ಅವ್ರ ಜೊತೆ ಮತ್ತೆ ಸಾಯಂಕಾಲ 6:30 ಸುಮಾರು ಅವ್ರಿಗೆ ಆಗಿದೆ.
ಎಷ್ಟು ಗಂಟೆಗೆ ಸರ್ ರಾತ್ರಿ ಆಗಿರೋದು?
6:30 ಸಾಯಂಕಾಲ 6:30 ಸುಮಾರು ಆಗಿದೆ. ನಮ್ಮಲ್ಲಿ ಸ್ವಲ್ಪ ಅಲ್ಲಿಂದ ಕರ್ಕೊಂಬರೋದು ಅರೌಂಡ್ 8:30. ಅರೌಂಡ್ 8, 8:30 ಸುಮಾರು ಇಲ್ಲಿ ಬಂದಿದ್ದಾರೆ. ಬಂದ ತಕ್ಷಣ ನಾವು ಅವ್ರನ್ನ ತೀವ್ರ ನಿಗಾ ಘಟಕದಲ್ಲಿ ಎಲ್ಲರೂ ಸಪ್ರೇಟಾಗಿಟ್ಟು, ಅವರು ನಮ್ಮ ತಜ್ಞ ವೈದ್ಯರಿದ್ದಾರೆ. Plastic surgeons will take care of burns unit. Immediately burns ತಜ್ಞರು ಬಂದು ಅವ್ರಿಗೆಲ್ಲ ಅಸೆಸ್ಮೆಂಟ್ ಮಾಡಿ ಬರ್ನ್ಸ್ ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಬೇಕಾಗಿರೋಂಥ ಔಷಧಿಗಳೇನಿದೆ ನೋಡು ತಾಬಡ್ತೋಡು ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಈಗಲೂ ಕೂಡ ಅವ್ರನ್ನ ಐಸೋಲೇಷನ್ ಆಗಿ ಇಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರ ರಿಕವರಿಯನ್ನು ನಾವು ನೋಡ್ಬೇಕಷ್ಟೇ.
ಸರ್, ನಿನ್ನೆ ಇನ್ಸಿಡೆಂಟ್ ಅಲ್ಲಿ ಅವ್ರ ಕಂಡೀಷನ್ ಹೇಗಿದೆ?
ಒಬ್ಬರು ಹೆಂಡತಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಸುಟ್ಟ ಗಾಯಗಳಿದಾವು, ಮೋರ್ ದೆನ್ 50%. ಅವ್ರ ಕ್ಯಾಲ್ಕುಲೇಷನ್ ಇವತ್ತಿನ ಕ್ಯಾಲ್ಕುಲೇಷನ್ ಪ್ರಕಾರ 60ರಿಂದ 65% ಬರ್ನಿದೆ ಅಂತಕೊಂಡು ತಜ್ಞ ವೈದ್ಯರು ಹೇಳಿದರು. ಬರ್ನ್ಸ್ ಇನ್ಚಾರ್ಜ್ ಇರೋರು ಪ್ಲಾಸ್ಟಿಕ್ ಸರ್ಜನ್ಸ್ ಇರ್ತಾರೆ, ಅವ್ರು ನೋಡ್ತಿರ್ತಾರೆ. ನಿನ್ನೆ ಬೆಳಗ್ಗೆ ಆಗಿರೋದು ಅದು ಒಂದು ಸಪ್ರೇಟ್ ಇನ್ಸಿಡೆಂಟು. ಅದು ಒಂದು ಗುರುನಾಥ್ ಅನ್ನೋದು ಒಂದು ಫ್ಯಾಮಿಲಿ, 3 ಜನ ಬೆಳಗ್ಗೆ ಸಿಲಿಂಡರ್ ಸ್ಫೋಟಗೊಂಡಂತ ಹೇಳ್ತಾರೆ ಅವರು, ಬಂದು ಅಡ್ಮಿಟ್ ಆಗಿದ್ದಾರೆ. ಅದರಲ್ಲಿ ಒಬ್ಬನಿಗೆ ಜಾಸ್ತಿ ಪ್ರಮಾಣದ ಗಾಯಗಳಿದಾವೆ, 50%ಕ್ಕಿಂತ ಜಾಸ್ತಿ ಇದಾವೆ. ಒಂದು ಮಗು ಇದೆ 8 ವರ್ಷದ್ದು, ಅದಕ್ಕೊಂದು 8 to 10% burns ಇದೆ. ಇನ್ನೊಬ್ಬರು ಅವ್ರು ಅಡ್ಡಾಡ್ತಾ ಇದ್ದಾರೆ, ಅವ್ರಿಗೊಂದು 5 to 10% ಇದೆ. ಇಬ್ಬರದು ಏನು ತೊಂದರೆ ಇಲ್ಲ. ಒಬ್ರದ್ದು ಸುಟ್ಟ ಪ್ರಮಾಣಗಳು ಜಾಸ್ತಿ ಇದಾವೆ, ಅವ್ರನ್ನೂ ಕೂಡ ಬರ್ನ್ಸ್ ವಾರ್ಡಲ್ಲಿ ಇಟ್ಟಿದ್ದೀವಿ. ಈ ಪೇಷಂಟ್ಗಳನ್ನು ಕೂಡ ನಾವು ಈಗ ತೀವ್ರ ನಿಗಾ ಘಟಕ ಬರ್ನ್ಸ್ ವಾರ್ಡಿಗೆ ಶಿಫ್ಟ್ ಮಾಡಿ ಮುಂದಿನ ಹೆಚ್ಚಿನ ಟ್ರೀಟ್ಮೆಂಟ್ ಅವ್ರಿಗೆ ಏನು ಕೊಡಬೇಕಾಗಿದೆ ನಾವು ಅಲ್ಲೇ ಕೊಡ್ತೀವಿ.
Thank you sir, thank you, thank you.
Thank you, ಧನ್ಯವಾದ.